ಮಾಜಿ ಸಚಿವ ಕೆಎಸ್ ಈಶ್ವರಪ್ಪನವರಿಗೆ ನನ್ನ ಬೆಂಬಲವಿದೆ ಎಂದು Goolihatti Shekhar shivamoggaದಲ್ಲಿ ಹೇಳಿದರು. ಮಾಜಿ ಸಚಿವ KS Eshwarappa ಮನೆಗೆ ಅವರು ಈ ದಿನ ಭೇಟಿ ನೀಡಿ ಮಾತುಕತೆಯನ್ನು ನಡೆಸಿದರು. ಈ ವೇಳೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಅವರು, ಚುನಾವಣೆ ಮುಗಿಯೋವರೆಗೂ shivamogga ಲೋಕಸಭಾ ಕ್ಷೇತ್ರದಲ್ಲೇ ಇರ್ತೇನೆ, ಬೂತ್ ಮಟ್ಟದಲ್ಲಿ ಪ್ರಚಾರ ಕಾರ್ಯ ಮಾಡ್ತೇನೆ ಎಂದು ಅವರು ಈ ಸಂದರ್ಭದಲ್ಲಿ ಹೇಳಿದರು.
ಕಾಂಗ್ರೆಸ್ ಹೋಗ್ಬೇಕು ಶುರು ಮಾಡ್ತೀವಿ.
ಹೌದು ಸರ್.
ನಾವು ಹೋಗಿ ಬಂದ್ಮೇಲೆ ಅವ್ರ ಪ್ರಶ್ನೆ ವಾಪಸ್ ಏನು ಗೊತ್ತಾ, ನೀವು ಗ್ಯಾರಂಟಿ ನಾನು ಇರ್ತೀನಿ ಇವತ್ತು ನಾಳೆ shivamogga ಗಂಟೆ ನಾಲ್ಕು ಗಂಟೆ ಐದು ಗಂಟೆ ಶುರು ಮಾಡಿ ಬಂದರಷ್ಟು ಜನರು ಕೂಡ ಎದ್ದು ಹೊರಟಿದ್ದಾರೆ, ಸಪೋರ್ಟ್ ನಾವು ಮಾಡ್ತೀವಿ ಅನ್ನೋ ಥರದಲ್ಲಿ ಶುರುವಾಗಿದೆ ಈಗ.
ವಾತಾವರಣ ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್.
ಹೌದು,
ನೀವು ಸ್ವಲ್ಪ ಇದಾಗಿದೆ ಹಂಡ್ರೆಡ್ ಪರ್ಸೆಂಟ್
ಹೆಂಗ್ ನನ್ಗೆ ಈಗ ಏನಾಗಿದೆ, ನೀವು ಗ್ಯಾರಂಟಿ ನಿಲ್ತೀರಾ?
ನಮಗೆ ಅದೇ ಸರ್. ಈಗಲೂ ಹ್ಞೂ ಸರ್, ಅದೇ ಸರ್, ನಮಗೆ ಈಗಲೂ ಅದೇ ಸರ್.
ಗ್ಯಾರಂಟಿ ಈಗ ಅವರು ಅಮಿತ್ ಶಾ ಬಂದ್ಬಿಟ್ರೆ, ಮೋದಿ ಫೋನ್ ಮಾಡಿಬಿಟ್ರೆ, ನಾವು ಮುಂದೆ ಬಂದ್ಬಿಟ್ಟಿರ್ತೀವಿ, ನಮ್ಮ ಕತೆ ನಾಳೆ ಬೆಳಿಗ್ಗೆ ಅತ್ಲಾಗೂ ನಿಷ್ಠೂರ ಇತ್ಲಾಗೂ ನಿಷ್ಠೂರ. ಅಪ್ಪ ಗ್ಯಾರಂಟಿ ನಿಲ್ತೀನಿ ರೀ ನಿಲ್ತೀನಿ ರೀ, ಉತ್ತರ ಕೊಟ್ಟು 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 ಸಾಕಾಗಿದೆ. ನಾನು ಬ್ರಹ್ಮ ಅದು ಹೇಳಿದೆ, ನಾನು ಬ್ರಹ್ಮ ಬಂದರು ನಾವು ವಾಪಸ್ ತಗೊಂಡ ನಿಲ್ತೇ ನಿಲ್ತೀನಪ್ಪ. ಈಗ ಬೆಳಿಗ್ಗೆ ಬೈಂದೂರಿಂದ ಒಂದು ಈ ಸಾಮಾಜಿಕ ಅಂತ ದೊಡ್ಡ ಗುಂಪು, ಅವರು ಶುಕ್ರವಾರ ಕಾಂಗ್ರೆಸ್ಗೆ ಹೋಗ್ಬೇಕು ತೀರ್ಮಾನ ಆಯಿತು.
ಎಸ್ ಸರ್,
ಗೊತ್ತಾಯ್ತು ವಿಷಯ, ಇಮ್ಮಿಡಿಯೇಟಾಗಿ ಫೋನ್ ಮಾಡಿ, ಇಲ್ಲ ನಾವು ಗ್ಯಾರಂಟಿ ನೀವು ಹೇಳಿದರೆ ನಾವು ಉಳಿತೀವಿ, ನಿಮ್ಮ ಜೊತೆ ಸಪೋರ್ಟ್ ಮಾಡ್ತೀವಿ. ಹ್ಞೂ ಬೆಳಿಗ್ಗೆ ಇರ್ತೀಯಾ ನಾಳೆ?
ಚೆನ್ನಾಗಿದೆ ಮಾಡಿ. ಹ್ಞೂ ಸರ್, ನಾನು
ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆ ಬಾ. ಅದಕ್ಕೆ shivamogga ಗ್ರಾಮಾಂತರ ಇರ್ತಾರೆ, ಒಂದು ಸರಿ ಮಾತಾಡ್ಕೊಂಡು ಹೋಗಂತೆ. ಆಮೇಲೆ ನನಗನ್ಸುತ್ತೆ ನೀನು shivamogga ಗ್ರಾಮಾಂತರದಲ್ಲೇ ಕಂಪ್ಲೀಟ್ ಓಡಾಡೋದು ಒಳ್ಳೇದು.
ಕೊಡಿ ಸರ್. ನಾನೇ ನಾನೇ ಫ್ರೀ ಫುಲ್ ನಿಮ್ಮ ಎಲೆಕ್ಷನ್ ಮುಗಿಯೋವರೆಗೂ ಗೆಲ್ಸೋವರೆಗೂ ಬಿಡೋದಿಲ್ಲ ಸರ್. ಆಮೇಲೆ ವಾಪಸ್
ಜನರನ್ನ ತಗೊಂಡೋದ್ರೆ ಅಷ್ಟಿಷ್ಟಲ್ಲ, ಆದರೆ ನಮ್ಮಲ್ಲಿರೋಂಥ ವ್ಯಕ್ತಿಗಳು ಅವ್ರನ್ನ ಲಿಂಗಾಯತ್ ವಿರೋಧಿ ಅಂತ ಮಾಡಿಬಿಟ್ರು. ಅರ್ಥವೇ ಇಲ್ಲ ಅದಕ್ಕೆ, ಅದು ಅದು ರೈಸ್ ಮಾಡಿದ್ದಕ್ಕೆ. ಹಂಗಾಗಿ ಇರ್ಲಿ, ಭಗವಂತ ಇದ್ದಾನೆ. ಡಾಕ್ಟ್ರೆ ಒಂದು ನಿಮಿಷ ಈ ಕಡೆ ಬನ್ನಿ.
ಡಿಪಾರ್ಟ್ಮೆಂಟ್ ಬೈಂದೂರು ಮಾಡ್ತೀವಿ ಸರ್. ಬೈಂದೂರು ನಕ್ಸಲ್ ಬೆಲ್ಟಲ್ಲೇ ಮಾಡ್ತೀವಿ
ಇವತ್ತು ಈಶ್ವರಪ್ಪ ಅವ್ರ ನಿವಾಸಕ್ಕೆ ಭೇಟಿ ಕೊಟ್ಟಿದ್ದಾರೆ. ಈಶ್ವರಪ್ಪ ಅವರು ಬಂಡಾಯ ಸ್ಪರ್ಧೆ ಮಾಡ್ತಾರೆ.
ಹೌದು ಸರ್. ಏ ಇಲ್ಲ ಸರ್, ನನ್ನ ಮನ ಮನವೊಲ್ಸಕ್ಕೆ ನಾನು ಯಾವ ಪಾರ್ಟಿನೇ ನಿಲ್ಲಲ್ಲ. ಹಾಗಾಗಿ ಇವತ್ತು ಬಂದಿರೋ ಉದ್ದೇಶ, ನಮ್ಮ ಈಶ್ವರಪ್ಪ ಸಾಹೇಬರು ಅವ್ರಿಗೆ ಮೊದಲನೇದಾಗಿ ಅವ್ರನ್ನ ಅವರ ಬೆಂಬಲಿಗ ನಾನು. ಎರಡನೇದಾಗಿ ಈಶ್ವರಪ್ಪ ಸಾಹೇಬ್ರ ಬಗ್ಗೆ ಅಪಾರವಾದ ಗೌರವ ಇದೆ. ನಮಗೂ ಕೂಡ ಎರಡು ಸಾವಿರದ ಎಂಟರಿಂದನೂ ಕೂಡ ನನ್ನ ಪರವಾಗಿ ಎಲ್ಲ ಸಂದರ್ಭದಲ್ಲೂ ನನ್ನ ಪರವಾಗಿ ಇದ್ದಂಥ ನಮ್ಮ ಹಿರಿಯರು. ಮನುಷ್ಯ ಕೂಡ ಭಾಳ ಸಹಾಯ ಮಾಡಿದ್ದಾರೆ. ಪ್ರತಿ ಹಂತ ಹಂತದಲ್ಲೂ ಕೂಡ ನಮಗೆಲ್ಲ ಸಹಾಯ ಮಾಡಿದ್ದಾರೆ. ಈಗ ಇನ್ನೊಂದು, ಅವರು ಅವರ ವಿಚಾರಗಳನ್ನು ಧರ್ಮ ಉಳಿಸ್ಬೇಕು, ಹಿಂದೂ ಧರ್ಮ, ದೇವರು, ಧರ್ಮ ಅಂಥೇಳಿ ಅಪಾರವಾದ ಕಾಳಜಿ ಇರ್ತಕ್ಕಂಥ ನಮ್ಮ ಹಿರಿಯರು. ಅವ್ರಿಗೆ ಇಲ್ಲಿ ಬಂಡಾಯವಾಗಿ ಲೋಕಸಭಾ ಕ್ಷೇತ್ರದಲ್ಲಿ, shivamogga ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡೋದ್ರಿಂದ ವಾಲಂಟಿಯರಾಗಿ ನಾನೇ ಫೋನ್ ಮಾಡಿಕೊಂಡು, ಸರ್ ನಾನೇ ಬರ್ತೀನಿ, ನಾನು ನಿಮ್ಮ ಬೆಂಬಲಕ್ಕಿರ್ತೀನಿ, ನಿಮ್ಮ ಚುನಾವಣೆ ಮುಗಿಯೋವರೆಗೂ ಕೂಡ ಅಲ್ಲೇ ಇದ್ದು ಚುನಾವಣೆಯಲ್ಲಿ shivamogga ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮನ್ನು ಗೆಲ್ಲಿಸ್ಕೊಂಡು ನರೇಂದ್ರ ಮೋದಿ ಸಾಹೇಬರಿಗೆ ಬೆಂಬಲ ನೀಡಲಿಕ್ಕೆ ನಾವು ಡೆಲ್ಲಿಗೆ ಕಳಿಸ್ಕೊಡ್ತೀವಿ, ಜವಾಬ್ದಾರಿ ನಾನು ಕೂಡ ತೊಗೊಳ್ತೀನಿ ಅಂಥೇಳಿ ಅವರ ಬೆಂಬಲಕ್ಕೆ ಬಂದಿರೋದು.
ಸರ್, ಕ್ಷೇತ್ರ
ಸಂಪೂರ್ಣವಾಗಿ ಎಲ್ಲ ತಾಲೂಕುಗಳಲ್ಲೂ ಕೂಡ, ಎಲ್ಲ ಕ್ಷೇತ್ರ ಕ್ಷೇತ್ರಗಳಲ್ಲೂ ಕೂಡ ಅವ್ರ ಪರವಾಗಿ ಮತಯಾಚನೆ ಮಾಡ್ತೀವಿ. ರಾತ್ರಿ ಆಗಲೂ ದುಡಿದು ಅವರ ಗೆಲುವಿಗೆ ಶ್ರಮಿಸ್ತೀವಿ, ಆ ಗೆದ್ದೆ ಗೆಲ್ಲಿಸ್ತೀವಿ ಸರ್.
ಸರ್, ಈಶ್ವರಪ್ಪ ಅವರು ಒಂದು ಮಾತು ಹೇಳ್ತಿದ್ರು, ಪಕ್ಷ ಅಪ್ಪ ಮಕ್ಕಳ ಹಿಡಿತದಲ್ಲಿದೆ, ಶುದ್ಧೀಕರಣ ಆಗಬೇಕು ಅಂತ. ನೀವು ಒಪ್ಕೊಂತೀರ?
ಅದು ನಾನೀಗ ಅದಾಗಲೇಬೇಕಂತ ಹಿರಿಯರಿಂದ ಮಾತ್ರ ಸಾಧ್ಯ ಆಗುತ್ತೆ. ಈಗಾಗಲೇ ನೋಡ್ತಾ ಇದ್ದೀರ, ಬಿ ಜೆ ಪಿ ಪಕ್ಷ ಅನ್ನೋದು ಇವರೆಲ್ಲ ಕಟ್ಟಿ ಬೆಳೆಸೋದಂಥ ಪಕ್ಷ, ಅದು ಕೇವಲ ಕುಟುಂಬಕ್ಕೆ ಸೀಮಿತ ಆಗ್ಬಿಟ್ಟಿದೆ. ಯಾರ್ಯಾರು ಅಡ್ಡ ಬರ್ತಾರೆ ಅಂತೇಳಿ ವ್ಯವಸ್ಥಿತವಾಗಿ ಸ್ಟಾರ್ಟಿಂಗನ್ನೇ ತಿಳ್ಕೊಂಡು ಬರುವಂಥ ಕೆಲಸ ಸಾಹೇಬ್ರು yadiyurappa ಸಾಹೇಬ್ರು yadiyurappa ಸಾಹೇಬ್ರು ಮಕ್ಕಳು ಮಾಡಿದರು. ಅದಕ್ಕೆ ಉದಾಹರಣೆ ಅಂದರೆ ನಮ್ಮ ಈಶ್ವರಪ್ಪ ಸಾಹೇಬ್ರನ್ನ ಆರಂಭದಲ್ಲೇ ಅವ್ರಿಗೆ ವಿಧಾನಸಭೆ ಚುನಾವಣೆಯಲ್ಲಿ ಟಿಕೆಟು ತಪ್ಪಿಸುವಂಥ ಕೆಲಸ ಮಾಡಿ ಅಲ್ಲಿ ಯಶಸ್ಸಾದರು. ಅದೇ ಥರ ಈಗಲೂ ಕೂಡ ಲೋಕಸಭೆಯಲ್ಲೂ ಕೂಡ ಅಲ್ಲೂ ಕೂಡ ರಾಜಕೀಯವಾಗಿ ಮುಗಿಸುವಂಥ ಕೆಲಸ ಮಾಡಿದರು. ಹಿಂದುತ್ವದ ಪರವಾಗಿ, ಧರ್ಮದ ಪರವಾಗಿ ಯಾರ್ಯಾರು ಮಾತಾಡ್ತಾಯಿದ್ರು ಅಂಥವ್ರನ್ನೆಲ್ಲ ತುಳಿದು ಅವ್ರನ್ನೆಲ್ಲ ಮೂಲೆ ಗುಂಪು ಮಾಡಬೇಕಂತ ಉದ್ದೇಶದಿಂದ ಅದಕ್ಕೆ ಹೊರಟಿರೋ ಸಾಕ್ಷಿ ಸಿ ಟಿ ರವಿ ಇರ್ಬೋದು, ಸದಾನಂದ ಗೌಡರು ಇರ್ಬೋದು, ಆ ಕಡೆ ಪ್ರತಾಪ್ ಸಿಂಹ ಅವರು ಇರ್ಬೋದು, ಹೀಗೆ ಹತ್ತಾರು ಜನ ಬರ್ತಾರೆ. ಅದಕ್ಕೆ ಅಪ್ಪ ಮಕ್ಕಳ ಪಕ್ಷ.